ಸರ್, ನಿನ್ನೆ ಶಾಸಕ ಮುನಿರತ್ನ ಅವರು ಒಂದು ಆರೋಪವನ್ನು ಮಾಡಿದ್ದಾರೆ ಡಿ ಕೆ ಶಿವಕುಮಾರ್ ಅವ್ರ ಮೇಲೆ, ಕುಮಾರಸ್ವಾಮಿ ಅವರ ಆರೋಗ್ಯ ಹಾಳಾಗ್ಲಿಕ್ಕೆ ಮಾಟ ಮಂತ್ರವನ್ನ ಮಾಡಿಸಿದ್ದಾರೆ ಅಂತ ಹೇಳಿ.
ನೋಡಿ ಅಣ್ಣ, ನಾನು ಇದು ಯಾವ್ದ್ರಲ್ಲೂ ಕೂಡ ನಂಬಿಕೆ ಇಟ್ಕೊಳ್ಳೋದಿಲ್ಲ. ನಮಗೆ ಗೊತ್ತಿರ್ತಕ್ಕಂಥದ್ದು ಒಂದೇ, ಕಾಯಕವೇ ಕೈಲಾಸ. ಅದರಲ್ಲೂ ನನಗೆ ನಾನು ನಂಬಿಕೆ ಇಟ್ಕೊಂಡಿರ್ತಕ್ಕಂಥದ್ದು. ಜೊತೆಯಲ್ಲಿ ನಾವೆಲ್ಲ ಶಿವನ ಆರಾಧಕರು. ಶಿವನ ಮೇಲೆ ಒಂದು ಭಕ್ತಿ ಪೂರ್ವಕವಾಗಿ ಒಂದು ಪೂಜೆ ಮಾಡ್ತೀವಿ ಬೆಳಗ್ಗೆ ಮನೆಯಿಂದ ಹೋಗಬೇಕಾದ್ರೆ. ಅದಷ್ಟು ಬಿಟ್ರೆ ನಮಗೆ ಇದು ಅವ್ರು ಹೇಳಿರ್ತಕ್ಕಂಥ ಹೇಳಿಕೆ ನನಗೆ ಗೊತ್ತಿಲ್ಲ, ಅವ್ರನ್ನೇ ನೀವು ಕೇಳಬೇಕಾಗ್ತದೆ. ಬಟ್ ಒಂದು, ನಾವೆಲ್ಲರೂ ಕೂಡ ಕರ್ಮ ಅಂತಕ್ಕಂಥದ್ದನ್ನ ನಂಬ್ಕೊಳ್ಬೇಕಾಗ್ತದೆ. ಕರ್ಮ ಅಂದ್ರೆ ನಮಗೂ ಗೊತ್ತು, ನಿಮಗೂ ಗೊತ್ತು. ಇವತ್ತು ನಾವೇನ್ ಮಾಡ್ತೀವಿ ಅದು ವಾಪಸ್ಸು ನಮ್ಗೆ ಅದು ಒಳ್ಳೆ ರೀತಿಲಿ ಬೇಕಾದ್ರೂ ನಮಗೆ ಅನುಕೂಲವೂ ಆಗಬಹುದು, ಅಥವಾ ನಾವು ಮಾಡಿರ್ತಕ್ಕಂಥ ಕರ್ಮ ನಮ್ಗೆ ವಾಪಸ್ಸು ಬಂದು ಕಾಡ್ಬೋದು. ಅದು ಏನ್ ನಾವೇನ್ ಮುಂದಿನ ಜನ್ಮ ಅವು ಇವು ಎಲ್ಲ ಮಾತಾಡ್ತೀವಲ್ಲ, ಅದೆಂಥದ್ದು ಈಗ ನೀವು ಬ್ಲ್ಯಾಕ್ ಮ್ಯಾಜಿಕ್ಕು ಏನೇನೋ ಅಂದ್ರಲ್ಲ, ನನಗೆ ಸತ್ಯವಾಗ್ಲೂ ಗೊತ್ತಿಲ್ಲಣ್ಣ ಇವೆಲ್ಲ. ಬಟ್ ಇದನ್ನೇನ್ ಬಹಳ ಗಂಭೀರವಾಗಿ ತಗೊಂಡು ಹೋಗ್ತಕ್ಕಂಥದ್ದೇನ್ ಬೇಡ ನನ್ನ ಅನ್ಸಿಕೆ.
ಆ, ರಾಜ್ಯದಲ್ಲಿ ಡಿನ್ನರ್ ಪಾಲಿಟಿಕ್ಸ್ ಕೂಡ ಜೋರಾಗಿದೆ. ಮುಖ್ಯಮಂತ್ರಿಗಳು ಸಚಿವರು ಡಿನ್ನರ್ ಕರೆದಿದ್ದಾರೆ, ಬೇರೆ ಬೇರೆ ವ್ಯಾಖ್ಯಾನಗಳು, ಬಿಹಾರ ಚುನಾವಣೆ ಅದು ಇದು ಅಂತ ಹೇಳಿ.
ನೋಡೋಣ, ಕಾದ್ ನೋಡೋಣ ಇನ್ನು ಏನೇನಾಗುತ್ತೆ ಅಂತ. ಬಿಹಾರ ಚುನಾವಣೆ ಈಗಾಗಲೇ ದಿನಾಂಕ ಘೋಷಣೆ ಆಗಿದೆ. ಬಿಹಾರದ ಚುನಾವಣೆಯ ನಂತರ ಏನೇನ್ ತೀರ್ಮಾನಗಳಾಗುತ್ತೆ ಕಾದ್ ನೋಡೋಣ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.